Indian Council of Agriculture Research ಕೇಂದ್ರದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ರಾಹ್ಮಣರ ದಿನ್ನೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ವಿಶ್ವ ಪರಿಸರ ಅದ್ದೂರಿಯಾಗಿ ದಿನಾಚರಣೆ ಮಾಡಲಾಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ Indian Council of Agriculture Research ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ಅರ್ಥಬಂಧು ಸಾಹು ಅವರ ವಿಶ್ವ ಪರಿಸರದ ದಿನಾಚರಣೆಯಲ್ಲಿ ಗ್ರಾಮದಲ್ಲಿ ಎಲ್ಲರೂ ಭಾಗವಹಿಸಿ ಪರಿಸರದ ತಿಳಿದುಕೊಂಡು ಆರೋಗ್ಯವಂತರಾಗಬೇಕು. ನಮ್ಮ ಸುತ್ತಮುತ್ತಲಿನ ಚರಂಡಿಗಳನ್ನು ಸ್ವಚ್ಛತೆ, ಪ್ಲಾಸ್ಟಿಕ್ ಇತರೆ ಪರಿಸರಕ್ಕೆ ಹಾನಿಯಾಗುವ ತ್ಯಾಜ್ಯ ವಸ್ತುಗಳನ್ನು ಬಳಕೆ ಮಾಡದಂತೆ ಗ್ರಾಮಸ್ಥರಲ್ಲಿ ಮನವಿಯನ್ನ ಮಾಡಿದ್ರು. ಈ ಕಾರ್ಯಕ್ರಮವನ್ನ ಕುರಿತು ವಿಜ್ಞಾನಿಗಳಾದ ಡಾಕ್ಟರ್ ಕೃಷ್ಣಪ್ಪ ಬಳಗನೂರ, ಡಾಕ್ಟರ್ ಕೆ ಗಿರಿಧರ್, ಉಪನ್ಯಾಸಕ ಕೃಷ್ಣಪ್ಪರವರು ಪರಿಸರದ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ನಿವೃತ್ತಿ ಶಿಕ್ಷಕರಾದ ಜೆವಿ ಜಗನ್ನಾಥ್ ರವರು ಬ್ರಾಹ್ಮಣ ದಿನ್ನೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕುಡಿಯುವ ನೀರಿನ ಬಾಟಲ್ ಹಾಗೂ Indian Council of Agriculture Research ಕೇಂದ್ರದ ವತಿಯಿಂದ ರೈತರಿಗೆ ಬೆಲೆ ಬಾಳುವ ಗಿಡಗಳನ್ನು ಮತ್ತು ಸೀಮೆ ಹಸುಗಳಿಗೆ ಗರ್ಭ ನಿಲ್ಲುವಂತ ಔಷಧಿಗಳು ನೀಡಿದರು. ಕಾರ್ಯಕ್ರಮದ ನೇತೃತ್ವವನ್ನ ತೆರ್ನಹಳ್ಳಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ರಾಜಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಜಿ ಚಂದ್ರಪ್ಪ, ಉಪಾಧ್ಯಕ್ಷೆ ಗಾಯತ್ರಮ್ಮ, ಉಪನ್ಯಾಸಕರಾದ ಕೃಷ್ಣಪ್ಪ, ಶಾಲೆಯ ಹಳೆ ವಿದ್ಯಾರ್ಥಿಗಳಾದ doctor Narayanaswamy, C Anand, dairy Venkatesh, Papanna, Manjamma ಹಾಗೂ ಗ್ರಾಮಸ್ಥರು, ಶಾಲೆಯ ಮುಖ್ಯ ಶಿಕ್ಷಕ ವಿ ಶಿವಶಂಕರ್ ಹಾಗೂ ಅಶ್ವಿನಿ ಇನ್ನು ಹಲವರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ್, ಎಸ್ವಿಎಂ ನ್ಯೂಸ್, ಚಿಂತಾಮಣಿ.
ಒಳಗಡೆ ಮ್ಯಾಂಗೋ ಉದ್ದ ಇರುತ್ತೆ. ಇನ್ನೊಂದು ವೆರೈಟಿ ಅರಕ ಉ- ಉದಯ್ ಅಂತ ಹೇಳಿ ಮ್ಯಾಂಗೋ ವೆರೈಟಿ. ಆಮೇಲೆ ಗೋವಾ ಏನಿದೆಯಲ್ಲ, ಕೆಂಪು ಕೆಂಪು ಬಣ್ಣ ಆಗುತ್ತೆ ಇದು. ಕೃಷ್ಣಪ್ಪ ಸರ್ಗೆ ಧನ್ಯವಾದಗಳನ್ನ ಹೇಳಲು ಬಯಸ್ತೇನೆ. ಸೊ ಇವಾಗ ನಾವು ಅಂತಿಮ ಮಟ್ಟಕ್ಕೆ ಬಂದಿದ್ದೀವಿ. ಸೊ ಇವಾಗ ನಾನು ಹೇಳಿದಾಗೆ, ಮುಂಚೆ ಹೇಳಿದಂಗೆ ಕೆಲವೊಂದು ಸಾಮಗ್ರಿಗಳಿದೆ. ಲಾಸ್ಟ್ ಟೈಮ್ ಪೌಡರ್ ಕೊಟ್ಟಿದ್ದೀವಲ್ಲ, ಅದೇ ತರನು ಈ ಇವತ್ತಿನ ದಿವಸ ಕೊಡಬೇಕಾಗಿತ್ತು ನಾನು ಮುಂಚೆನೆ. ಸೊ ಇದೇ ಕಾರ್ಯಕ್ರಮದಲ್ಲಿ ಕೊಟ್ಬಿಟ್ರೆ ಮುಗಿದು ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಪ್ಯಾಕೆಟ್ ತರಿಸಿದ್ದೀನಿ. ಎಲ್ಲರಿಗೂ ಒಂದೊಂದು ಪ್ಯಾಕೆಟ್ ಇದೆ, ಐದು ಕೆಜಿ ಇದೆ ಅದು. ಎಷ್ಟು ಹಾಕ್ಬೇಕು ಹೇಳಿ? ಒಂದ್ ಹಸಿಗೆ ಎಷ್ಟು ಹಾಕ್ಬೇಕು?
ಒಂದು ಟೀ ಕಪ್, ಹೌದಾ? ಡೈಲಿ ಹಾಕ್ಬೇಕು. ಫೀಡ್ ಜೊತೆ ಕೆ ಎಂ ಎಫ್ ಫೀಡ್ ಅಥವಾ ಡೈರಿ ಫೀಡ್ ಬರುತ್ತಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಪ್ರತಿ ಹಸುಕ್ಕೂ ಕೊಡ್ಡೆ ಇರ್ಬೋದು, ಫಲ ಇರ್ಬೋದು, ಅಥವಾ ಯಾವ್ದಾದ್ರು ಇರಿ, ಫಲ ನಿಲ್ತೇ ಇರೋ ಅಂತ ಪ್ರಾಬ್ಲಮ್ ಇರೋ ಹಸುಗೂ ಎಲ್ಲದಕ್ಕೂ ನೀಡ್ಬೇಕು. ಇಡಬೇಡಿ, ಇರ್ಬೆ ಹತ್ತುತ್ತೆ. ಅದಕ್ಕೆ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟು ಯೂಸ್ ಮಾಡಿ, ಇಲ್ಲಾಂದ್ರೆ ಇರ್ಬೆ ಹತ್ತುತ್ತೆ, ಹೌದಾ? ಸೊ ನೀವು ಅದು ಕನಿಷ್ಠ ಅಂದ್ರೆ ಒಂದು ಫಿಫ್ಟೀನ್ ಡೇಸ್ ಬರುತ್ತೆ, ಹದಿನೈದು ದಿನ. ಮತ್ತೆ ನಾನು ನೆಕ್ಸ್ಟ್ ಪ್ಯಾಕೆಟ್ ಕೊಡ್ತೀನಿ. ಸೊ ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪೌಡರ್ನ ನಾನು ಇವತ್ತಿಂದ ನಿಮಗೆ ನಿಮ್ಮ ಊರಿಗೆ ಒಂದು ಮೂರು ತಿಂಗಳು ಕೊಡ್ತೀನಿ. ಮೂರು ತಿಂಗಳಲ್ಲಿ ಯಾವ್ಯಾವ ಹಸುಗಳಿಗೆ ಏನೇ ಸಮಸ್ಯೆ ಇದ್ರೂ ಎಲ್ಲ ಹಸುಗಳು ಫಲ ನಿಲ್ಲುತ್ತೆ, ಅಷ್ಟು ಗ್ಯಾರಂಟಿ ಕೊಡ್ತಾ ಇದೀನಿ. ಆಮೇಲೆ ಬರೋದ್ರಿಂದಲೇ ನಿಮ್ಮ ಊರಲ್ಲಿ ಕೆಚ್ಚಲ್ ಬಾವು ಟೆಸ್ಟ್ ಮಾಡಿಸಿದ್ದೀನಿಲ್ಲ, ಕೆಚ್ಚಲ್ ಬಾವು ಮಾಡಿದೀವಾ? ಸೊ ಮೆಡಿಸಿನ್ ಹಾಕಿದಿರ ಅನ್ಕೊಂತೀನಿ. ಯಾರು ಹಾಕಿರ್ಲಿಲ್ಲ ಅಂದ್ರೆ ನಾವು ಬರೋ ದಿನಗಳಿಗೆ ನಿಮ್ಗೆ ಸಹಾಯ ಮಾಡ್ತೀವಿ, ಆಯ್ತಾ? ಕೆಚ್ಚಲ್ ಬಾವು ಇರ್ಬೋದು. ಆಮೇಲೆ ಆ, ಯಾವ್ದು ಗರ್ಭ ತಪಾಸಣೆ ಇರುತ್ತೆ ಅದನ್ನು ಕೂಡ ನಾನು ಮಾಡಿಲ್ಲ ಲಾಸ್ಟ್ ಟೈಮು. ಪ್ರಯುಕ್ತವಾಗಿ ಅದಕ್ಕೋಸ್ಕರ ಅಂತೇಳಿ ಇನ್ನೊಂದು ಹೆಲ್ತ್ ಕ್ಯಾಂಪ್ ಮಾಡಿ ಆ ಕ್ಯಾಂಪ್ಗಳಲ್ಲಿ ಎಲ್ಲ ಬರೋ ಹಸುಗಳಿಗೆ ಚಿಕಿತ್ಸೆಯನ್ನ ನೀಡ್ತೀವಿ ನಾವು ಬರೋದ್ರಿಂದಲಿ. ಇನ್ನೊಂದು ಫಿಫ್ಟೀನ್ ಡೇಸ್ ನಾನು ಟ್ರೈನಿಂಗ್ ಹೋಗ್ತಾ ಇದ್ದೀನಿ. ಬಂದ ತಕ್ಷಣ ಮಾಡೋ ಕೆಲಸ ಫಸ್ಟ್ ಅದೇ, ಬಂದ್ಬಿಟ್ಟು ನಿಮ್ಮೂರಲ್ಲಿ ಕ್ಯಾಂಪ್ ಮಾಡ್ತೀವಿ, ಒಂದು ಹೆಲ್ತ್ ಕ್ಯಾಂಪ್, ಅರ್ಥ ಆಯ್ತಾ? ಸೊ ಈ ಪೌಡರ್ನ ಉಪಯೋಗಿಸಿ ಇವಾಗ ನಮ್ಮ ನಿರ್ದೇಶಕರಿಗೆ ನಾನು ಕೇಳ್ಕೊಳ್ತೀನಿ. ಸೊ ಒಂದು ನಾಲ್ಕು ಜನ ರೈತರು ಮುಂದೆ ಬಂದು ಸೊ ಈ ಪೌಡರ್ನ ಸ್ವೀಕರಿಸ್ಕೋಬೇಕಂತ ಹೇಳಿ ಕೇಳ್ಕೊಳ್ತೀನಿ. Sir, please come forward to distribute packets. ಒಂದು ಒಂದು ಪ್ಯಾಕೆಟ್ ಆರ್ನೂರು ಬೆಲೆ ಬಾಳ ಅಂತ ಕಿಮ್ಮತ್ತಿಂದ ಪೌಡರ್ ಇದು. ಸ್ಟ್ರಾಂಗ್ ಪೌಡರ್ ಇದೆ, ಹಸುಗಳಿಗೆ ತುಂಬಾ ಒಳ್ಳೇದು. ಇನ್ನೊಬ್ರು ಬನ್ನಿ ಅಮ್ಮ ಲಾಸ್ಟ್. ಚೆನ್ನಾಗಿ ಬಳಸಿ, ಆ, ಕೆ- ಕೆಡಿಸ್ಬೇಡಿ. ನಿಮ್ಗೆ ಆಗ್ತಿಲ್ಲ ಅಂದ್ರೆ ಬೇರೆದವ್ರು ಕೊಡಿ. ಬೇರೆದವ್ರು ನಿಮ್ಮ ಹತ್ರ ಹಸು ದಯವಿಟ್ಟು ಇಲ್ಲ ಈಗ ಹಾಕಕ್ ಆಗಲ್ಲ, ಇನ್ನೂ ಕರು ಇದೆ ಅಂದ್ರೆ ನೀವು ಬೇರೆಯವ್ರು ಕೊಡ್ಬೋದು, ಆಯ್ತಾ?